ಹಾಯ್ ಹಲೋ ನಮಸ್ತೆ, welcome to my YouTube channel. ಇವತ್ತಿನ ಲಾಗಲ್ಲಿ ಏನಾಗುತ್ತೆ ಏನಿಲ್ಲ ಅಂತ ಶೇರ್ ಮಾಡ್ಕೊತಾ ಇದ್ದೀನಿ. ಇದು ಬೆಳಗ್ಗೆ ಲಾಗ್ ಆಗಿರುತ್ತೆ. ಇವತ್ತು ಎದ್ದ ತಕ್ಷಣವೇ ನಾನು ಸ್ವಲ್ಪ ಹಾಲು ಕುಡಿಯೋಣ ಅಂತೇಳಿ ಇವಾಗ ಹಾಲನ್ನ ಕಾಯಿಸ್ಕೊಂಡಿದ್ದೆ. ಇವಾಗ ಹಾಲು ಕುಡಿತಾ ಇದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಜನಕ್ಕೆ ಏನಾದರೂ ಒಂದು ಬಿಸಿದಿರಬೇಕು ಕುಡಿಯೋಕ್ಕೆ, ಹಾಲು ಚಹಾ ಈ ಥರದ್ದೇನಾದರೂ. ಇವತ್ತು ಡೈಲಿ ನಾನು ಚಾನೇ ಕುಡಿತೀನಿ, ಇವತ್ತು ಯಾಕೋ ಸ್ವಲ್ಪ ಹಾಲು ಕುಡಿಯೋಣ ಅಂತ ಅನ್ನಿಸ್ತು, ಅದಕ್ಕೆ ಇವತ್ತು ಹಾಲು ಕುಡಿತಾ ಇದ್ದೀನಿ. ಬರ್ರಿ ಇವತ್ತಿನ ನಾಷ್ಟಕ್ಕೆ ನಮ್ಮ ಮನೆಯಲ್ಲಿ ಏನು ಸ್ಪೆಷಲ್ ಐತೆ ಅಂತ ತೋರಿಸ್ತೀನಿ. ತುಂಬ ದಿವಸ ಆಗಿತ್ತು ವಡೆ ಮಾಡಿರಲಿಲ್ಲ, ಉದ್ದಿನ ವಡೆ. ಅದಕ್ಕೆ ಹಸ್ಬೆಂಡು ಉದ್ದಿನ ವಡೆ ಮಾಡು ಅಂತಂದರು. ಅವ್ರಿಗೋಸ್ಕರ ಇವತ್ತು ಸ್ಪೆಷಲ್ಲಾಗಿ ಇಡ್ಲಿ ವಡೆ ಸಾಂಬಾರು ಚಟ್ನಿನ ಮಾಡ್ತಾಯಿದ್ದೀನಿ. ಬರ್ರಿ ಯಾವ ಥರ ಬರುತ್ತೆ ಅಂತ ಅದನ್ನೆಲ್ಲನೂ ತೋರಿಸ್ತೀನಿ. ಇವಾಗೇನು ನಾವು ಉದ್ದಿನ ಬೇಳೆನ ನೆನೆಸಿಟ್ಕೊಂಡಿದ್ವಿ, ಅದನ್ನೆಲ್ಲನೂ ರುಬ್ಕೊಂಡು ಒಂದು ಕಡೆ ಇಟ್ಕೊಂಡಿದ್ದೀನಿ, ಸ್ವಲ್ಪ ನೆನಿಲಿ ಇಟ್ಟು ಅಂತೇಳಿ. ಅಷ್ಟರಲ್ಲಿ ಇವಾಗ ಸಾಂಬಾರನ್ನು ಮಾಡ್ಕೊಂಬಿಡೋಣ ಅಂತೇಳಿ ಒಂದು ಸಾಂಬಾರಿಗೆ ಒಂದು ಮಸಾಲಾನ ಹುರಿತಾ ಇದ್ದೀನಿ. ಈ ಮಸಾಲೆಗೆ ನಾನು ಉದ್ದಿನಬೇಳೆ, ತೊಗರಿಬೇಳೆ, ಕಡಲೆಬೇಳೆ, ಹಾಗೆ ಒಣಮೆಣಸಿನ್ಕಾಯಿ, ಜೀರಿಗೆ, ಮೆಣಸು, ಒಣ ಕೊಬ್ಬರಿ ಎಲ್ಲನೂ ಹಾಕ್ಕೊಂಡು ಆಮೇಲೆ ಧನಿಯನೂ ಹಾಕ್ಕೊಂಡಿದ್ದೀನಿ. ಎಲ್ಲನೂ ಹಾಕ್ಕೊಂಡು ಇವಾಗ ಚೆನ್ನಾಗಿ ಹುರಿದು ಅದನ್ನು ರುಬ್ಕೊಂಡಿದ್ದೀನಿ. ಅಷ್ಟರಲ್ಲಿ ಇಲ್ಲಿ ಬೇಳೆನೂ ಬೆಂದಿದೆ. ಈ ಬೇಳೆಗೆ ನಾನು ಕ್ಯಾರೆಟು, ಬೀನ್ಸು, ಸೌತೆಕಾಯಿ, ತೊಗರಿಬೇಳೆ ಎಲ್ಲನೂ ಹಾಕಿ ಬೇಯಿಸ್ಕೊಂಡಿದ್ದೆ. ಇವಾಗ ನಾವೇನು ರುಬ್ಬಿಟ್ಟಿದ್ದೀವಿ ಆ ಮಸಾಲಾನ ಇದಕ್ಕೆ ಹಾಕ್ಕೊತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕಲಸಿ ನಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಹಾಕ್ಕೊಂಡು ಸ್ವಲ್ಪ ಹುಣಸೆ ರಸ, ಒಂದು ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಮೇಲೆ ಸ್ವಲ್ಪ ಉಪ್ಪು, ಇನ್ನೊಂದು ಸ್ವಲ್ಪ ಖಾರ ರುಚಿಗೆ ತಕ್ಕಷ್ಟು ಒಂದು ಸ್ವಲ್ಪ ಖಾರ ಉಪ್ಪನ್ನ ನೋಡಿಕೊಂಡು ಹಾಕ್ಕೋಬೇಕು. ಅಷ್ಟರಲ್ಲಿ ಸ್ವಲ್ಪ ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ ಇವಾಗ ಹಸ್ಬೆಂಡ್ಗೆ ತೆಂಗಿನಕಾಯಿ ಸುಲಿಯೋಕೆ ಹಚ್ಚಿದ್ದೆ. ತೆಂಗಿನಕಾಯಿ ತುಂಬಾ ದೊಡ್ಡದಾಗಿತ್ತು, ಅದು ಸುಲಿದ ಮೇಲೆ ಒಳಗಡೆ ಇಷ್ಟೇ ಇಷ್ಟಿತ್ತು. ನಮ್ಮ ಮನೆಯವರು ತಮಾಷೆ ಮಾಡ್ತಾಯಿದ್ರು, ಏನು ಇಷ್ಟೇ ಇಷ್ಟ ಐತೆ ನೋಡು, ಹೊರಗಡೆ ನೋಡಿದ್ರೆ ಎಷ್ಟು ದೊಡ್ಡದಿದೆ, ಸುಲಿದ ಮೇಲೆ ಇಷ್ಟೇ ಇಷ್ಟ ಐತೆ, ಇದರಲ್ಲಿ ಏನು ಚಟ್ನಿ ಮಾಡ್ತೀಯ ಅಂತ ಇದು ಮಾಡ್ತಾಯಿದ್ರು. ಅಷ್ಟರಲ್ಲಿ ಅಂಶಿಕಾನೂ ಬಂದಿದ್ಲು. ಅಂಶಿಕಾ ಅದರಲ್ಲಿರೋ ವಾಟರ್ ನನಗೆ ಕೊಡಿ ಅಂಕಲ್ ಅಂತ ಕೇಳ್ತಾಯಿದ್ಲು. ತೆಂಗಿನಕಾಯಿ ಇರೋದೇ ಇಷ್ಟು, ನಿನಗೇನು ಇದರಲ್ಲಿ ವಾಟರ್ ಕೊಡೋದಂತ ನಮ್ಮ ಮನೆಯವರು ತಮಾಷೆ ಮಾಡ್ತಾಯಿದ್ರು ಆ ಹುಡುಗಿಗೆ. ಅಷ್ಟರಲ್ಲಿ ನೋಡಿರಿ ಇಲ್ಲಿ ಸಾಂಬಾರನ್ನು ರೆಡಿ ಆಗ್ತಾಯಿದೆ. ಇದು ಸಾಂಬಾರೆಲ್ಲನೂ ಒಂದು ಕುದಿಯೋಕೆ ಇಟ್ಕೊಂಡು ಇದಕ್ಕೊಂದು ಒಗ್ಗರಣೆ ಹಾಕ್ಕೊಂಡ್ಬಿಡ್ತೀನಿ. ಇದು ಸಾಂಬಾರು ರೆಡಿ ಆಯಿತು. ಹಾಗೆ ಚಟ್ನಿನೂ ಮಾಡ್ಕೊತಾ ಇದ್ದೀನಿ. ಬರ್ರಿ ಏನಾಗುತ್ತೆ ಏನಿಲ್ಲ ಅಂತ ತೋರಿಸ್ತೀನಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕಿ ಇದನ್ನು ಕುದಿಯೋಕೆ ಇಟ್ಕೊತೀನಿ ನೋಡಿರಿ. ಚೆನ್ನಾಗಿ ಇದು ಕುದ್ದು ಎಷ್ಟು ಕುದಿಯುತ್ತೆ ಅಷ್ಟು ರುಚಿ ಬರುತ್ತೆ. ಇವಾಗ ಅಷ್ಟರಲ್ಲಿ ಇಡ್ಲಿನೂ ಮಾಡ್ಕೊಂಬಿಡೋಣ ಅಂತೇಳಿ ಇಡ್ಲಿನೆಲ್ಲನೂ ಹಾಕ್ಕೊಂಡು ಇವಾಗ ಇಡ್ಲಿ ಪಾತ್ರೆಯಲ್ಲಿ ಇಡ್ಲಿನ ಇಟ್ಕೊತಾ ಇದ್ದೀನಿ ನೋಡಿರಿ. ಈ ಥರ ಇದೆ ಇವತ್ತಿನ ಬೆಳಿಗ್ಗೆ ನಮ್ಮದು ದಿನಚರಿ ನೋಡಿರಿ. ಇವಾಗ ಇಡ್ಲಿ ಬೇಯಿಸ್ಕೊಳಕ್ಕೆ ಇಟ್ಕೊಂಡಿದ್ದೀನಿ. ಇದೊಂದು ಹದಿನೈದು ನಿಮಿಷ ಬೇಕು ಬೇಯಕ್ಕೆ. ಅಷ್ಟರಲ್ಲಿ ಒಂದು ಚಟ್ನಿನೂ ಮಾಡ್ಕೊಂಡಿದ್ದೀನಿ. ಇವಾಗ ವಡಾಕ್ಕೆ ಹಿಟ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಅದಕ್ಕೆ ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಕೊಬ್ಬರಿ, ಆಮೇಲೆ ಕರಿಬೇವು ಮತ್ತು ಮೆಣಸನ್ನ ಕುಟ್ಟಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಇವಾಗ ಎಣ್ಣೆಯಲ್ಲಿ ವಡ ಹಾಕಿ ಕರಿತಾ ಇದ್ದೀನಿ ನೋಡಿರಿ. ಈ ಥರ ಬಂದೈತಿ ಇಡ್ಲಿ, ವಡ, ಚಟ್ನಿ, ಸಾಂಬಾರು ಸಖತ್ತಾಗಿ ಬಂದೈತೆ ನೋಡಿರಿ. ಸೇಮ್ ಹೋಟೆಲ್ ಥರನೇ ಇತ್ತು. ಹಸ್ಬೆಂಡು ತಮಾಷೆ ಮಾಡ್ತಾಯಿದ್ರು, ಎಷ್ಟು ರುಚಿಯಾಗಿ ಮಾಡಿದ್ಯಾ, ಹೋಟೆಲ್ ಇಟ್ಕೊಡ್ತೀನಿ ಒಂದು ಹೋಟೆಲ್ ಮಾಡು ಅಂತ. ಇವಾಗ ನೋಡಿರಿ ನಾಷ್ಟ ಎಲ್ಲ ಆಯಿತು. ಆದಮೇಲೆ ಸ್ವಲ್ಪ ಟೀ ಕುಡಿತಾ ಇದ್ದೀವಿ ನೋಡಿರಿ. ಎಷ್ಟು ಪಾತ್ರೆ ಕೂತ್ಕೊಂಡಿದ್ದಾವೆ. ಇವಾಗ ಇವೆಲ್ಲನೂ ತೊಳೆದು ಹಾಕಬೇಕು. ಇವಾಗ ಹಬ್ಬಕ್ಕೆ ಮನೆಯೂ ಕ್ಲೀನ್ ಮಾಡ್ತಾಯಿದ್ದೀನಿ. ಇವಾಗ ಹಬ್ಬಕ್ಕೆ ಮನೆ ಕ್ಲೀನ್ ಮಾಡಿಕೊಂಡು ಮತ್ತೆ ಏನೇನಾಗುತ್ತಂತ ತೋರಿಸ್ತೀನಿ ನೋಡಿರಿ. ಹಾಗೆ ಮೀಶೋನಲ್ಲಿ ಒಂದು ಪ್ರಾಡಕ್ಟನ್ನು ಆರ್ಡ್ರ್ ಮಾಡಿದ್ದೆ, ಅದು ಕೂಡ ಬಂದಿತ್ತು. ಅದು ಏನು ಅಂತ ಇವಾಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿರಿ. ಇದು ಬಂದು ಫೇಶಿಯಲ್ ಕಿಟ್ ಆಗಿರುತ್ತಾ. ಇದು ನಮ್ಮ ಅಕ್ಕ ತರಿಸಿದ್ರು, ಚೆನ್ನಾಗಿದೆ ಪ್ರಾಡಕ್ಟ್ ಅಂತ ಹೇಳಿದರು. ಅದಕ್ಕೆ ನೋಡೋಣ ಅಂತೇಳಿ ನಾನು ಫಸ್ಟ್ ಟೈಮ್ ಇದನ್ನು ತರಿಸಿದ್ದೀನಿ. ಇದು ನಾಲ್ಕು ವೇರಿಯಂಟ್ಸ್ ಐತಿ. ಇದು ಒಂದು ಫೇಶಿಯಲ್ ಕಿಟ್ ಆಗಿರುತ್ತೆ. ನಾಲ್ಕು ವೇರಿಯಂಟ್ಸ್ ಐತಿ. ಯಾವ್ದು ಯಾವುದಪ್ಪ ಅಂತಂದ್ರೆ ಡೈಮಂಡು, ವೈಟ್ನಿಂಗು, ಕೇಸರು ಆ್ಯಂಡು ವೈನ್ ಅಂಥೇಳಿ ನಾಲ್ಕು ವೇರಿಯಂಟ್ಸ್ ಬಂದವು ನೋಡಿರಿ. ಇದ್ರ ಒಳಗಡೆ ಯಾವ ಥರ ಇದೆ ಅಂದರೆ, ನಾವು ಶಾಂಪು ಯೂಸ್ ಮಾಡ್ತೀವಿ ನೋಡಿರಿ, ಆ ಥರ ಚಿಕ್ಕ ಚಿಕ್ಕದು ಪ್ಯಾಕೆಟ್ಗಳು ಬರ್ತಾವೆ ನೋಡು, ಆ ಥರ ಚಿಕ್ಕ ಚಿಕ್ಕದಾಗಿ ಈ ಥರ ಶಾಂಪು ಪ್ಯಾಕೆಟ್ ಯಾವ ಥರ ಇರುತ್ತೆ ಆ ಥರ ಇಲ್ಲಿ ಒಳಗಡೆ ಇದೆ ನೋಡಿರಿ. ಇದಕ್ಕೆ ಒಂದು ಆರು ನಂಬರ್ ಇದೆ, one two three four five six ಅಂತೇಳಿ ಒಂದು ಆರು ನಂಬರ್ ಇದೆ. ಅದ್ರ ಮೇಲೆ ಬರೆದಿದ್ದಾರೆ ಯಾವ ಥರ ಯೂಸ್ ಮಾಡಬೇಕು ಅಂಥೇಳಿ. ಅದನ್ನು ತರಿಸಿದ್ದೆ ನೋಡಿರಿ. ನಾವಿವಾಗ ಪಾರ್ಲರ್ಗೆ ಹೋಗಿ ಒಂದು ಸತಿ ಫೇಶಿಯಲ್ ಮಾಡಿಸ್ಕೊಂಡ್ರೆ ಒಂದು ಐದುನೂರರಿಂದ ಸಾವಿರ ರೂಪಾಯಿ ಇರ್ಬೋದೇನೋ. ನಾವು ಒಂದು ಸತಿನೂ ಮಾಡಿಸಿಲ್ಲ, ನಂಗೆ ಗೊತ್ತಿಲ್ಲ, ಇರ್ಬೋದೇನೋ. ಅದಕ್ಕೆ ಮನೆಯಲ್ಲೇ ಈ ಥರ ಪ್ರಾಡಕ್ಟನ್ನ ತಗೊಂಬಂದು ನಾವು ಮನೆಯಲ್ಲೇ ಮಾಡ್ಕೋಬೋದು. ಅದಕ್ಕೆ ಫಸ್ಟ್ ಟೈಮ್ ನಾನು ಟ್ರೈ ಮಾಡೋಣ ಅಂತೇಳಿ ತರಿಸಿದ್ದೆ. ನಮ್ಮ ಅಕ್ಕ ತಗೋ ತರಿಸಿ ಯೂಸ್ ಮಾಡಿದರು, ಚೆನ್ನಾಗಿದೆ ಅಂತ ಅಂದಿದ್ದಕ್ಕೆ ನಾನು ಇವತ್ತು ತರಿಸಿ ಯೂಸ್ ಮಾಡೋಣ ಅಂತೇಳಿ ಈ ಥರ ತರಿಸಿದ್ದೀನಿ. ಇದು ಮೀಶೋನಲ್ಲಿ ತರಿಸಿರೋದು. ಇದಕ್ಕೆ ಬಂದು just two twenty three rupees ಏನೋ ಕೊಟ್ಟಿದ್ದು ಅಷ್ಟೇ. ಕಮ್ಮಿ ರೇಟಲ್ಲಿ ನಾವೇ ಮಾಡ್ಕೊಂಡಿದ್ವಿ ಅನ್ನೋ ಒಂದು ಖುಷಿನೂ ಇರುತ್ತೆ ನೋಡಿರಿ. ಈ ಥರ ಐತಿ ಪ್ರಾಡಕ್ಟು. ಯೂಸ್ ಮಾಡಿದ ಮೇಲೆ ಯಾವ ಥರ ಬರುತ್ತೆ ಏನು ಅಂತ ನೋಡೋಣ.